ನಮಸ್ತೆ ವೀಕ್ಷಕರೇ, ಸವ್ಯಸಾಚಿ ಕಿಚನ್ಗೆ ಸ್ವಾಗತ. ನಾನಿವತ್ತು ಅಕ್ಕಿ ರೊಟ್ಟಿ ಮಾಡೋಣ ಅಂತ ತೋರಿಸ್ತಾ ಇದ್ದೀನಿ. ಅಕ್ಕಿ ರೊಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ಜುನ್ಕ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ನಾನು ಅಕ್ಕಿ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸರಿ ಮಾಡಿ ನಾನು ಹಾಕಿದ್ದೀನಿ. ಇದು ಆಮೇಲೆ ನಾನು ಕಲಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ ಅಕ್ಕಿ ಹಿಟ್ಟು ಮಾಡೋದನ್ನು. ಮತ್ತು ಇದಕ್ಕೆ ನಾನು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು 3 ದೊಡ್ಡ ಸೈಜಿಂದ ಈರುಳ್ಳಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ, ಇದು ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿರುತ್ತೆ. ಮತ್ತು ತೆಂಗಿನಕಾಯಿ ಇದು ಹೆಚ್ಚು ಸಣ್ಣಗೆ ಹೆಚ್ಚಿಬಿಟ್ಟು ನಾನು ಹಾಕಿ ತೋರಿಸ್ತೀನಿ ನಾನು ಯಾವ ಥರ ಅಂತೇಳಿ. ಮತ್ತು ಇಲ್ಲಿ ನಾನು ಸಬ್ಬಸಿಗೆ ತೊಗೊಂಡಿದ್ದೀನಿ ಒಂದು ಕಟ್ಟು, ಮತ್ತು ಒಂದು ಕಟ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ, ಒಂದು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಇದು ನಾನು ಸಣ್ಣಗೆ ಹೆಚ್ಕೊತೀನಿ ನಾನು. ಮತ್ತು ಜೊತೆಗೆ ನನಗೆ ಕಡಲೆ ಹಿಟ್ಟು, ನಾನು ಅರ್ಧ ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅರ್ಧ ಕಪ್ ಅನ್ನೋದಕ್ಕಿಂತ ಒಂದು ಕಪ್ ಇದೆ ಕಾಫಿ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ರುಚಿಗೆ ಉಪ್ಪು ತೊಗೊಂಡಿದ್ದೀನಿ ನೋಡಿ, ಉಪ್ಪು ಸ್ವಲ್ಪ ಅರಿಶಿನದ ಪುಡಿ ಅದು ತೋರಿಸ್ತೀನಿ. ಇದೊಂದು ಸ್ವಲ್ಪ ಎಲ್ಲ ಹೆಚ್ಕೊಳೋಣ, ಹೆಚ್ಕೊಂಡ್ಮೇಲೆ ಒಗ್ಗರಣೆ ಮಾಡೋದು ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿದ್ದೀನಿ. ಈರುಳ್ಳಿ ಮತ್ತು ನಾನು ತೋರಿಸಿದ್ನಲ್ಲ ಕೊತ್ತಂಬರಿ, ಸಬ್ಬಸಿಗೆ, ಮೆಂತ್ಯ ಒಂದು ಕಟ್ಟು. ಮತ್ತು ಇದನ್ನು ಕಲಸಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಕಡಲೆ ಹಿಟ್ಟನ್ನು ಕಲಸಿಟ್ಕೊಂಡಿದ್ದೀನಿ. ಮತ್ತು ಇದನ್ನು ಹೆಚ್ಚಿಟ್ಕೊಂಡಿದ್ದೀನಿ ತೆಂಗಿನಕಾಯಿನ. ಇದು ಒಗ್ಗರಣೆ ಇದು ಮಾಡೋಣ. ಈಗ ನಾನಿಲ್ಲಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ನಾನು ಪಾತ್ರೆ ಇಟ್ಟಿದ್ದೆ ಕಾಯಲಿಕ್ಕೆ, ಇಲ್ಲಿ ಎಣ್ಣೆ ಈಗ ಹಾಕ್ತಾಯಿದ್ದೀನಿ ನಾನು. ನೋಡಿ, ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ನೀವು ಅದನ್ನು ಸೇರಿಸ್ಕೊಬೋದು. ಈಗ ಎಣ್ಣೆ ಕಾದಿದೆ. ನಾನು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಸೇರಿಸ್ತಾ ಇದ್ದೀನಿ. ಈ ಸಮಯದಲ್ಲಿ ಸ್ವಲ್ಪ ಉಪ್ಪು ಹಾಕೋಣಂತೆ, ಅವಾಗ ಒಂಚೂರು ಬೇಗ ಬೇಯುತ್ತೆ. ಹಾಕಿ ಉಪ್ಪು ಹಾಕಿದ್ದೀನಿ ನೋಡಿ. ಇದು ಸ್ವಲ್ಪ ಮೆತ್ತಗಾಗಬೇಕು, ತೀರಾ ಕೆಂಪಗಾಗೋಂಥ ಏನಿಲ್ಲ, ಸ್ವಲ್ಪ ಒಂಚೂರು ಗ್ಲಾಸ್ ಥರ ಬಂದರೆ ಸಾಕು ಈರುಳ್ಳಿ.
ಇದು ಆಗಿದೆ, ಇದು ಇದಾಗಿದೆ ನೋಡಿ, ಸ್ವಲ್ಪ ಬೆಂದಂಗಾಗಿದೆ. ಈ ಟೈಮಲ್ಲಿ ಸ್ವಲ್ಪ ಅರಿಶಿನದ ಪುಡಿ ಸೇರಿಸ್ಕೊಳ್ಳೋಣ. ನೋಡಿ, ಸ್ವಲ್ಪ ಅರಿಶಿನದ ಪುಡಿ ಸೇರಿಸ್ತಾ ಇದ್ದೀನಿ, ಒಂದು ಅರ್ಧ ಸ್ಪೂನು. ಈಗ ನಾವೇನು ಸೊಪ್ಪು ಹೆಚ್ಚಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ನಾನು ಇದಕ್ಕೆ ಕೊತ್ತಂಬರಿ ಮತ್ತು ಸಬ್ಬಸಿಗೆ ನಾವು ಎಷ್ಟು ಜಾಸ್ತಿ ಹಾಕ್ತೀವೋ ಅಷ್ಟು ರುಚಿಯಾಗಿ ಬರುತ್ತೆ ಇದು ಜುನ್ಕ. ಸ್ವಲ್ಪ ಸಿಮ್ಮಲ್ಲಿ ಮಾಡ್ತೀನಿ, ಯಾಕೆಂದರೆ ಸೊಪ್ಪೆಲ್ಲ ಒಂಚೂರು ಬೇಯಲಿ, ಸಬ್ಬಸಿಗೆ ಮೆಂತೆ ಎಲ್ಲ ಒಂಚೂರು ಬೇಯ್ದಂಗಾಗಲಿ. ನೋಡಿ ವೀಕ್ಷಕರೇ, ಇದು ಸೊಪ್ಪೆಲ್ಲ ಬೆಂದಿದೆ, ಸೊಪ್ಪು ಈರುಳ್ಳಿ ಎಲ್ಲ. ನಾನೀಗ ನೀರು ಬೆರೆಸ್ತೀನಿ. ಇದಕ್ಕೆ ಎಷ್ಟು ಬೇಕಷ್ಟು ನೀರು ಬೆರೆಸ್ತೀನಿ. ನಾನು ಒಂದೂವರೆ ಗ್ಲಾಸ್ ಹಾಕ್ತೀನಿ ನೀರು. ನೀರು ಕುಡಿಯೋ ಗ್ಲಾಸಲ್ಲಿ ಇದಿಷ್ಟು ಸಾಕಾಗುತ್ತೆ ನೀರು. ನೋಡಿ, ಈ ಟೈಮಲ್ಲಿ ನಾವು ಉಪ್ಪು ಎಷ್ಟು ಬೇಕೋ ಅಷ್ಟು ನಾವು ಸೇರಿಸ್ಬೇಕಾಗತ್ತೆ. ನಾನು ಇಲ್ಲಿ ತೆಂಗಿನಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ ಸಣ್ಣಗೆ, ಇದನ್ನು ಅದನ್ನು ಸೇರಿಸ್ತೀನಿ ನಾನು. ಟೇಸ್ಟ್ ನೋಡಿ ಎಷ್ಟು ಬೇಕಾಗುತ್ತೆ ನೋಡಿಕೊಂಡು ಉಪ್ಪು ಬೇಕಾದ್ರೆ ನೀವು ಈ ಟೈಮಲ್ಲಿ ನೀವು ಸೇರಿಸ್ಕೊಬೇಕಾಗತ್ತೆ. ನನಗೆ ಇನ್ನೊಂದು ಸ್ವಲ್ಪ ಬೇಕು ಅನಿಸುತ್ತೆ, ನಾನು ಉಪ್ಪು ಹಾಕ್ತೀನಿ. ನೋಡಿ, ನನಗೆ ಇನ್ನೊಂದು ಸ್ವಲ್ಪ ಉಪ್ಪು ಬೇಕು, ನಾನು ಸೇರಿಸ್ತಾ ಇದ್ದೀನಿ. ಈಗ ನೀರು ಕುದಿಯುವಾಗ ಇದನ್ನು ನಾವು ಕಡಲೆ ಹಿಟ್ಟು ಏನು ತೊಗೊಂಡಿದ್ನಲ್ವ, ಅದ್ರ ಕಲಸಿಟ್ಕೊಂಡಿದ್ದೆ, ಇದನ್ನು ಸೇರಿಸ್ತೀನಿ. ಇದು ಸೇರಿಸಿದ್ರೆ ನನಗೆ ಜುನ್ಕ ರೆಡಿಯಾಗುತ್ತೆ. ರುಚಿಯಾಗಿ ಅಕ್ಕಿ ರೊಟ್ಟಿಗೆ ಹೊಂದ್ಕೊಳ್ಳೋ ಅಂಥ ಜುನ್ಕ ಇದು. ತುಂಬ ರುಚಿಯಾಗಿರುತ್ತೆ ಅಕ್ಕಿ ರೊಟ್ಟಿಗೆ ಇದು. ಕಡಲೆ ಹಿಟ್ಟು ಏನು ಕಲಿಸ್ಕೊಂಡಿಟ್ಟಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ನೋಡಿ ವೀಕ್ಷಕರೇ, ಈಗ ಕುದೀತಾ ಇದೆ ಇದು ನೋಡಿ. ಈಗ ಕುದೀತಾ ಇರುವಾಗ ನಾನು ಈಗ ಕಡಲೆ ಹಿಟ್ಟು ಏನು ಕಲಿಸ್ಕೊಂಡಿಟ್ಟಿದ್ನಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಸೇರಿಸಿದ್ರೆ ಇದೊಂಥರ ಗ್ರೇವಿ ಥರ ಅಷ್ಟಕ್ಕೆ ಬರುತ್ತಿದೆ ನೋಡಿ.
ನೋಡಿ, ಇನ್ನು ಸ್ವಲ್ಪ ನೀರು ಸೇರಿಸಿ ಹಾಕ್ತಿದ್ದೀನಿ ನಾನೀಗ. ನಾವು ಇವಾಗಲೇ ನೀರು ಎಷ್ಟು ಬೇಕಷ್ಟು ಸೇರಿಸ್ಕೊಬೇಕಾಗತ್ತೆ. ಆಮೇಲೆ ಇದು ಗಟ್ಟಿ ಆದಮೇಲೆ ಮತ್ತು ನೀರು ಹಾಕಿದ್ರೆ ಚೆನ್ನಾಗಿ ಅನಿಸಲ್ಲ. ನೋಡಿ, ಒಂದು ನಿಮಿಷ ಬೆಂದರೆ ಸಾಕಾಗುತ್ತೆ. ಈ ಕಡಲೆ ಹಿಟ್ಟು ಹಸಿ ವಾಸನೆ ಎಲ್ಲ ಹೋಗಬೇಕು, ಒಂದೇ ನಿಮಿಷ ಸಾಕು. ನೋಡಿ, ಇದಾಗಿದೆ ಇದು. ನೋಡಿ ನೋಡಿ ವೀಕ್ಷಕರೇ, ಈಗ ರೆಡಿಯಾಗಿದೆ ಇದು ಜುಂಕ. ಈ ಟೈಮ್ ಸ್ಟವ್ ಕೆಡ್ಸ್ಕೊಳೋಣ. ನೋಡಿ, ಈ ಥರ ನಾನು ತಟ್ಕೊಂಡಿದ್ದೀನಿ ರೊಟ್ಟಿ.
ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಪಾಂಡುರಂಗ ವಿಠಲ ಶ್ರೀ ಹರಿ ತನ್ನ ಪಾದಾರವಿಂದ ಪಾಂಡುರಂಗನ ಸ್ವರೂಪನಾದ ದೇವಿ ಜಗನ್ಮಾತಾ ರಕುಮಾಯಿ ತಾಯಿ ನಿನ್ನ ಪಾದಾರ ಪಾಂಡುರಂಗ ವಿಠಲ ಶ್ರೀ ಹರಿ ತಂದೆ ನಿನ್ನ ಪಾದಾರವಿಂದ
ಇದನ್ನು ಈ ಕಡೆ ಹಂಚಿನ ಮೇಲೆ ಹಾಕಿ, ನಾನು ಹಂಚಿನ ಮೇಲೆ ಹಾಕ್ತೀನಿ. ನೋಡಿ, ಎಷ್ಟು ನಾವು ತೆಳ್ಳಗೆ ತಟ್ಕೊಬೋದು ಅಷ್ಟು ಚೆನ್ನಾಗಿ ಬರುತ್ತೆ ಇದು. ಹಾಗೆ ಇನ್ನೊಂದು ತಟ್ಕೊತಾ ಇದ್ದೀನಿ. ನೋಡಿ ವೀಕ್ಷಕರೇ, ಯಾವ ಥರ ಬರ್ತಿದೆ. ಇದನ್ನು ಒಂದು ಸ್ವಲ್ಪ ಎರಡು ಕಡೆ ಬೇಯಿಸ್ಕೊಂಡ್ರೆ ನಾನೇನು ಮೇಲೆ ಮತ್ತೆ ಎಣ್ಣೆ ಏನು ಹಾಕಲ್ಲ ಇದು ರೊಟ್ಟಿಗೆ. ತಾಳಿಪಟ್ಟು ಮಾಡುವಾಗ ಒಂದ್ಸರಿ ತೋರಿಸ್ತೀನಿ, ಮಸಾಲೆ ರೊಟ್ಟಿ ಮಾಡುವಾಗ ಅದಕ್ಕೆ ನಾನು ತೋರಿಸ್ತೀನಿ ಇನ್ನೊಂದು ಸರಿ. ಇದು ಬರೀ ಪ್ಲೈನ್ ರೊಟ್ಟಿ, ಇದು ಅಕ್ಕಿ ರೊಟ್ಟಿ.
ಪಾಂಡುರಂಗ ವಿಠಲ ಶ್ರೀ ಹರಿ ತಂದೆ ನಿನ್ನ ಪಾದಾರ
ಇದಕ್ಕೆ ಜುನ್ಕನೇ ಭಾರಿ ಹೊಂದ್ಕೊಳ್ಳುತ್ತೆ. ಇದಕ್ಕೆ ಮಸಾಲೆ ರೊಟ್ಟಿಗೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ, ಏಕೆಂದರೆ ಅದರಲ್ಲೇ ಮಸಾಲೆ ಎಲ್ಲ ಹಾಕಿರ್ತೀವಲ್ವ, ಹಾಗಾಗಿ. ಇದು ಪ್ಲೈನ್ ರೊಟ್ಟಿ ಆಗಿರೋದ್ರಿಂದ ಈ ಜುನ್ಕ ಇದಕ್ಕೆ ಭಾರಿ ಹೊಂದ್ಕೊಳ್ಳುತ್ತೆ. ನೋಡಿ,
ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ ಕೃಷ್ಣ ಹರಿ ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ ಜಯ ಜಯ ರಾಮ ರಾಮ
ನಾನು ಇನ್ನೊಂದು ಹಾಕ್ತೀನಿ ಇದು. ನೋಡಿ,
ಹರಿ ಜಯ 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 ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ವಿಠಲ ಶ್ರೀಹರಿ
ನೋಡಿ ಹಾಗಿದೆ ವೀಕ್ಷಕರೇ. ಈಗ ರೊಟ್ಟಿ ನಾನೀಗ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಆಗಿದೆ. ಈಗ ಈ ಜುನ್ಕ ಹಾಕ್ಕೊತೀನಿ ನಾನು.
ಪಾಂಡುರಂಗ ವಿಠಲ ಶ್ರೀಹರಿ ತಂದೆ ಪಾಂಡುರಂಗ ಶರಣತಂದೆ ವಿಠಲ ಶರಣತಂದೆ ಶ್ರೀಹರಿ ಶರಣತಂದೆ ಮಾಧವ ಶರಣತಂದೆ ಕೇಶವ ಶರಣತಂದೆ ಗೋವಿಂದ ಶರಣತಂದೆ ಗೋಪಾಲ ಪಾಂಡುರಂಗ ವಿಠಲ ಶ್ರೀಹರಿ ತಂದೆ ನೆನಪಾರಾರು.
ನೋಡಿ
ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ ಹರಿ, ಜಯ ಜಯ ರಾಮ ರಾಮ ಕೃಷ್ಣ ಹರಿ, ಜಯ ಜಯ ಪಾಂಡುರಂಗ ಪಾಂಡುರಂಗ.
ನೋಡಿ ವೀಕ್ಷಕರೇ, ಯಾವ ಥರ ಬಂದಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವ ಥರ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು ಸ್ನೇಹಿತರೆ.